ಎಲ್ಲರಿಗೂ ನಮಸ್ಕಾರ, ಎಮ್ ಎಸ್ ಪ್ರಾಪರ್ಟಿಗೆ ಸ್ವಾಗತ. ನೋಡಿ, ಇದು ಎರಡು ಎಕರೆ ಜಾಗ ಬಂದು ತುಮಕೂರಿಂದ ನಲವತ್ತೆರಡು ಕಿಲೋಮೀಟ್ರ್ ಆಗುತ್ತೆ. ಸಿರಾ ತುಮಕೂರು ಮೇನ್ ರೋಡಿಂದ ಬಂದ್ಬಿಟ್ಟು ಎಂಟರಿಂದ ಒಂಬತ್ತು ಕಿಲೋಮೀಟ್ರ್ ಆಗುತ್ತೆ. ಟಾರ್ ರೋಡ್ಗೆ ಹತ್ರವಾಗಿರುವಂಥ ಜಾಗ, ವಿಲೇಜ್ಗೆ ಅಟ್ಯಾಚು, ಎಲೆಕ್ಟ್ರಿಕಲ್ ಫೆಸಿಲಿಟಿ ಎಲ್ಲ ಐತೆ, ಜನರಲ್ ಪ್ರಾಪರ್ಟಿ. ಯಾರಾದರೂ ಇಂಟ್ರೆಸ್ಟ್ ಇರೋವಂಥವ್ರು ಸಂಪರ್ಕಿಸಿ. ಎಕರೆ ಬಂದ್ಬಿಟ್ಟು ಇದಕ್ಕೆ ಪ್ರೈಸು ನಲವತ್ತೆಂಟು ಲಕ್ಷ ಹೇಳ್ತಾರೆ ಒಂದು ಎಕರೆಗೆ. ಎರಡು ಎಕರೆ ಇರುವಂಥ ಜಾಗ ಇದು. ಬೆಂಗಳೂರಿಗೆ ಬಂದ್ಬಿಟ್ಟು ನೂರ ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ. ಇದು ಹೈವೇಯಿಂದ ಆರಾಮಾಗಿ ಒಂದು ಟಾರ್ ರೋಡು ಹತ್ತಿರವಾಗಿರುವಂಥ ಜಾಗ. ಯಾರಾದರೂ ಇಂಟ್ರೆಸ್ಟ್ ಇರೋರು ಕಾಂಟ್ಯಾಕ್ಟ್ ಮಾಡಿ, ಹಾಗೆ ಶೇರ್ ಮಾಡಿ. Thank you so much.